ಯಾರ ಈ ಕಡೆ ತೋಟದವ್ರು ನೋಡಿ ಫೋನ್ ಮಾಡಿ ಹೇಳಿದಾಗ ಮತ್ತೆ ನೋಡಿ ಬಂದು ನೋಡಿದ್ರೆ ಆಗ ಫೈರ್ ಆಗಿ ಉರಿತಾ ಇದೆ ಇವಾಗ ಈ ಥರ ಫೈರ್ ಆಗಿರೋದ್ರಿಂದ ನಮಗೇನು ಆಗಿದೆ ಇದು ಶಾರ್ಟ್ ಸರ್ಕ್ಯೂಟ್ ಆಗಿದೆ ಇಲ್ಲಾಂದರೆ ಯಾರಾದರೂ ಕುತಂತ್ರದಿಂದ ಮಾಡಿದರೆ ನನಗೆ ಗೊತ್ತಾಗ್ತಾ ಇಲ್ಲ ಎಂಬತ್ತರಿಂದ ಒಂದು ಕೋಟಿ ವರೆಗೂ ಲಾಸ್ ಆಗಿದೆ ಸರ್ ಇದು ನನ್ನ ಹೆಸರು ಬಾಲು ಅಂತ ಇದು ಅಂಬುಜಾ ಇಂಡಸ್ಟ್ರೀಸ್ ಕಂಪನಿ ಹೆಸರು ಇದು ಅಗರಬತ್ತಿ ಕಪ್ ಸಾಂಬ್ರಾಣಿ ಮ್ಯಾನುಫ್ಯಾಕ್ಚರಿಂಗು ಇದು ಲೇಡೀಸ್ ಬಂದು ಒಂದು ಹದಿನೈದು ಜನ ಕೆಲಸ ಮಾಡ್ತಿರ್ತಾರೆ ಗಂಡಸರು ಬಂದು ಒಂದು ಏಳು ಎಂಟು ಜನ ಕೆಲಸ ಮಾಡ್ತಿರ್ತಾರೆ ಇದು ನಿನ್ನೆ ರಾತ್ರಿ ಏಳುವರೆ ಎಂಟು ಗಂಟೆಯಲ್ಲಿ ಫೈರ್ ಸಂಭವ ಆಗಿರೋದು ಅದು ಯಾವ ತರ ಇಶ್ಯೂ ಆಗಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿರೋ ಇದು ಇಟಪ್ನಳ್ಳಿ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಇಂಡಸ್ಟ್ರಿ ಚಿಕ್ಕಬಳ್ಳಾಪುರ ತಾಲೂಕು ಕಸಬಾ ಹೋಬಳಿ ಇಟಪ್ನಹಳ್ಳಿ ಗ್ರಾಮಕ್ಕೆ ಸೇರಿರ್ತಕ್ಕಂಥದ್ದು ಇದು ಶಾರ್ಟ್ ಸರ್ಕ್ಯೂಟ್ ಆಗಿದೆ ಇಲ್ಲಾಂದ್ರೆ ಯಾರಾದರೂ ಕುತಂತ್ರದಿಂದ ಮಾಡಿದರೆ ನನ್ಗೆ ಗೊತ್ತಾಗ್ತಾ ಇಲ್ಲ ನಿನ್ನೆ ಸಾಯಂಕಾಲ ಆರು ಮುಕ್ಕಾಲು ಏಳು ಗಂಟೆವರೆಗೂ ನಾನು ಇಲ್ಲೇ ಇದ್ದೆ ಇದ್ದಾಗ ಏನ್ ಯಾವ ತರ ಇಶ್ಯೂಸ್ ಇರಲಿಲ್ಲ ಶುಕ್ರವಾರ ಸಾಯಂಕಾಲ ಏಳುವರೆಗೆ ಎಲ್ಲ ಆಫ್ ಆಗಿದೆ ಕರೆಂಟು ಏನೂ ಆ ಥರ ಆನ್ ಮಾಡಿರಲಿಲ್ಲ ಮಿಷಿನ್ಸ್ ಯಾವುದು ಮತ್ತು ನೆನ್ನೆ ಭಾನುವಾರ ರಜೆ ಇದೆ ಶನಿವಾರ ಕೆಲಸ ಮಾಡಲಿಲ್ಲ ಎಲ್ಲೆಲ್ಲ ಪ್ಯಾಕಿಂಗ್ ನಡೀತಾ ಇತ್ತು ಶನಿವಾರ ಭಾನುವಾರ ಕರೆಂಟ್ ಇರಲಿಲ್ಲ ಭಾನುವಾರ ಸಾಯಂಕಾಲ ಆರು ಗಂಟೆ ಕರೆಂಟ್ ಬಂದಾಗ ನಮ್ಮ ಬಾಯಿ ಮೋಟ್ರ್ ಒಂದು ಸುಟ್ಟೋಗಿತ್ತು ಅದು ಬಂದು ತಗೊಂಡು ಬಂದು ರಿಪೇರಿ ಮಾಡಿಸಿ ಬಾ ಬಿಟ್ಟು ಚೆಕ್ ಮಾಡಿದೆ ಆನ್ ಆಯಿತು ಮತ್ತು ಏಳುವರೆ ಏಳು ಗಂಟೆವರೆಗೂ ನಾನು ಇಲ್ಲೇ ಇದ್ದೆ ಆವಾಗಲೇ ಏನು ಫೈಯರು ಆ ಥರ ಪ್ರಾಬ್ಲಮ್ಸೇ ಕಾಣಿಸ್ಕೊಳ್ಳಿಲ್ಲ ಇದು ಎಂಟು ಗಂಟೆಯಲ್ಲಿ ನಾನು ಮನೆಗೆ ಹೋದ ನಂತರ ಯಾರ ಈ ಕಡೆ ತೋಟದವ್ರು ನೋಡಿ ಫೋನ್ ಮಾಡಿ ಹೇಳಿದಾಗ ಮತ್ತೆ ನೋಡಿ ಬಂದು ನೋಡಿದ್ರೆ ಆಗ ಫೈಯರ್ ಆಗಿ ಉರಿತಾ ಇದೆ ಇದು ಎಷ್ಟು ಲಕ್ಷದವರೆಗೂ ನಿಮಗೆ ಮೋಸ್ಟ್ಲಿ ಇದು ಒಂದು ಎಂಬತ್ತರಿಂದ ಒಂದು ಕೋಟಿ ಲಾಸ್ ಆಗಿದೆ ಸರ್ ಇದು ಸಂಬಂಧಪಟ್ಟವರಿಗೆ ನೀವು ಗಮನ ತಿಳಿಸಿದ್ದೀರಾ ಏನಂದ್ರೂ ಅವರು ಸ್ಥಳಕ್ಕೆ ಬಂದಿದ್ದೀರಾ ಸ್ಥಳ ಪರಿಶೀಲನೆ ಮಾಡುವಂಥ ಕೆಲಸ ಏನಿಲ್ಲ ಸರ್ ಇದು ಫೈಯರ್ ಆದ್ರೇನೆ ಇಮಿಡಿಯೇಟಾಗಿ ನಾವು ಫೈರ್ ಇಂಜಿನ್ ಅವ್ರಿಗೆ ಕಾಲ್ ಮಾಡೋರಿ ಮತ್ತೆ ಕಾಲ್ ಮಾಡಿ ಆಗಿ ಒಂದು ಹಾಫ್ ಆನ್ ಅವರ್ ಮುಖ ಒಂದು ಹಾಫ್ ಆನ್ ಅವರಲ್ಲಿ ಫೈರ್ ಇಂಜನ್ ಬಂದು ಮತ್ತೆ ಇದೆಲ್ಲ ನೀರು ಹಾಕಿ ಮತ್ತೆ ಆರಿಸ್ಬಿಟ್ರು ಇದು ಅದಾದ ಅದಾದಮೇಲೆ ಮತ್ತೆ ನಾವೆಲ್ಲ ಆರಿಸೋದಕ್ಕೆ ರಾತ್ರಿ ಎರಡೂವರೆ ಆ ಮಧ್ಯೆ ಟೈಮ್ ಆಯಿತು ಮತ್ತು ಯಾರಿಗೂ ಇಂಟಿಮೇಷನ್ ಕೊಡಲಿ ಈಗ ಬೆಳಿಗ್ಗೆ ಪೊಲೀಸ್ ಅವರಿಗೆಲ್ಲ ಇಂಟಿಮೇಷನ್ ಮಾಡಿದ್ರಿ ಪೊಲೀಸ್ ಸಬ್ ಸಬ್ಇನ್ಸ್ಪೆಕ್ಟ್ರಲ್ಲೇ ಬರ್ತಿದ್ದಾರೆ ಬಂದು ತನಿಖೆ ಮಾಡ್ತಾರೆ ಸರ್ ಈಗ ನಾವು ಇದರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಜೀವನ ಮಾಡ್ತಿದ್ದೀರಿ ಸರ್ ನಾವು ಇದರಲ್ಲಿ ಇದರಿಂದನೇ ಪಾಪ ಎಲ್ಲ ಬಡವರು ಅವರು ಇವರು ಬಂದು ಕೆಲಸ ಮಾಡಿಕೊಂಡು ಮಾಡ್ತಾಯಿದ್ರು ಇದರಿಂದ ಇದರಿಂದ ಫುಲ್ ನಷ್ಟ ಆಗ್ಬಿಟ್ಟಿದೆ ಲೋನೇ ಒಂದು ಇಪ್ಪತ್ತು ಒಂದು ಒಂದು ಅರವತ್ತು ಅರವತ್ತೈದು ಲಕ್ಷ ಲೋನ್ ಇದೆ ಕರ್ನಾಟಕ ಬ್ಯಾಂಕಿಂದ ತೊಗೊಂಡಿರೋದು ಇವಾಗ ಇದು ಈ ಥರ ಫೈಯರ್ ಆಗಿರೋದ್ರಿಂದ ನಮಗೇನು ಆಗಿದೆ ಏನೇ ಇದ್ರೂ ಅದು ಗೌರ್ಮೆಂಟು ಗಮನಕ್ಕೆ ತಗೋಬಂದು ಗೌರ್ಮೆಂಟಿಂದ ಏನಾದರೂ ನಷ್ಟ ಪರಿಹಾರ ಆಗಲಿ ಈ ಥರ ಲೋನು ತೊಗೊಂಡಿರ್ತಕ್ಕಂಥದ್ದು ನಮ್ಮ ಬ್ಯಾಂಕ್ನವ್ರು ಆಗಲಿ ನೋಡಿ ಇದ್ರ ಬಗ್ಗೆ ತ ಸಮಾಲೋಚನೆ ಮಾಡಿ ನಮಗೇನಾದರೂ ಸ್ವಲ್ಪ ಪರಿಹಾರ ಕ್ಲಿಯರ್ ಮಾಡಿಸ್ಕೊಡ್ಬೇಕು ಅಂತ ಕೇಳ್ತಿದಿರಿ